ಬೇಕೇ ಬೇಕು. ರೈತರನ್ನು ನಿರ್ಲಕ್ಷಿಸುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ರೈತರನ್ನು ನಿರ್ಲಕ್ಷಿಸುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ಗೋವಿನ ಜೋಳ ಖರೀದಿ ಕೇಂದ್ರ ಪ್ರಾರಂಭ ಸರ್ಕಾರಕ್ಕೆ, ಗೋವಿನ ಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡದ ರಾಜ್ಯ ಸರ್ಕಾರಕ್ಕೆ ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ? ಶಿಸ್ತು, ಹಸಿರೇ, ಜೈ ಜವಾನ್, ಜೈ ಜವಾನ್. ಇವತ್ತಿನ
ಎಲ್ಲರೂ ನಿಮ್ಮ ಮೊಬೈಲ್ ಒಂದು ಸ್ವಲ್ಪ ಸೈಲೆಂಟ್ ಮಾಡ್ತೀರಿ.
ಪ್ರತಿಭಟನೆಯಲ್ಲಿ ಪಾಲ್ಗೊಂಡಂತಹ ಎಲ್ಲ ಜಿಲ್ಲೆಯ ಎಲ್ಲ ನನ್ನ ಅನ್ನದಾತ ಬಂಧುಗಳನ್ನ ಮೊಟ್ಟ ಮೊದಲನೇದಾಗಿ ಹೃತ್ಪೂರ್ವಕವಾಗಿ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂತ ಎಲ್ಲ ನನ್ನ ಪತ್ರಿಕಾ ಬಳಗದವರನ್ನ, ದೃಶ್ಯ ಮಾಧ್ಯಮದ ಬಳಗದವರನ್ನ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಬಯಸುತ್ತೇನೆ. ಸ್ವಾಗತ, ಸುಸ್ವಾಗತ. ಎಂಟನೇ ದಿವಸ ಹಚ್ಚಪ್ಪ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಕ್ಕೆ ಸರ್ಕಾರ, ಸರ್ಕಾರಕ್ಕೆ ಸರ್ಕಾರ, ಕಾನೂನಕ್ಕೆ ಕಾನೂನು. ಅಯ್ಯಯ್ಯೋ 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 ಅಯ್ಯಯ್ಯೋ.
ರೈತರನ್ನು ಶೋಷಣೆ ಮಾಡುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ, ರೈತರನ್ನು ಶೋಷಣೆ ಮಾಡುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ, ಅನ್ನದಾತನ ಮನೆಗೆ ಕನ್ನ ಹಾಕಿದಂತ ಬಂಡ ಸರ್ಕಾರಗಳಿಗೆ, ಅನ್ನದಾತ ನಮ್ಮನ್ನಾಳುವ ಭ್ರಷ್ಟ ಪ್ರತಿನಿಧಿಗಳಿಗೆ, ನಮ್ಮನ್ನಾಳುವ ಭ್ರಷ್ಟ ರಾಜಕಾರಣಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಾವೇರಿ ಜಿಲ್ಲಾ ರೈತ ಸಂಘಕ್ಕೆ, ರೈತ ಹೋರಾಟಗಾರರಿಗೆ ಏನೇ ಬರಲಿ ಶಿಸ್ತು, ಹಸಿರೇ, ಜೈ ಜವಾನ್, ಜೈ ಜವಾನ್.
ಸರ್ಕಾರದಿಂದ ಯಾವುದೇ ಸ್ಪಂದನೆ ಬರಲಿಲ್ಲ. ಆದ್ರೂ ನಾಮಕಾವಸ್ತಿಗೆ ನಾವು ಪ್ರತಿಭಟನೆ ಕುಂದಿರ್ತೇವೆ ಅಂದ ತಕ್ಷಣ ನಾವು ಆಲ ಇಪ್ಪತ್ನಾಲ್ಕುನೂರು ಖರೀದಿ ಮಾಡ್ತೇವೆ ಅಂತ ಹೇಳಿಕೆ ಕೊಟ್ಟರು. ಇಪ್ಪತ್ನಾಲ್ಕುನೂರ ಎಂ ಎಸ್ ಪಿ ರೇಟ್ನಾಗ ಖರೀದಿ ಮಾಡ್ತೇವೆ, ಎಲ್ಲಿ ಮಾಡ್ತೇವೆ, ಹೆಂಗ್ ಮಾಡ್ತೇವೆ, ಯಾರು ಎಷ್ಟು ತಗಂತೇವಿ ಅಂತ ಯಾವುದೇ ಮಾನದಂಡ ಇಲ್ಲ. ಆದ್ರೆ ಈ ಕುಂತ ಮೇಲೆ ನಿನ್ನೆ ಮೊನ್ನೆ ಇಪ್ಪತ್ತೊಂಬತ್ತನೇ ತಾರೀಕು ಶುಕ್ರವಾರ ಮುಖ್ಯಮಂತ್ರಿಗಳು ಮೀಟಿಂಗ್ ಮಾಡಿ ತಗೊಳಕ ತೀರ್ಮಾನ ತಗೊಂಡು ಅನೌನ್ಸು ಮಾಡ್ಯಾರ. ಏನು ಇಪ್ಪತ್ನಾಲ್ಕುನೂರು ರೂಪಾಯಿದಂಗ ಏಳೂವರೆ ಲಕ್ಷ ಮೆಟ್ರಿಕ್ ಟನ್ ತಗಂತವೆ ಅಂತ ಹೇಳಿಕೆ ಒತ್ತಟಕ್ಕಿದ್ರ ಅವರು ಒಬ್ಬ ರೈತನಿಂದ ಐದು ಚೀಲ ತಗಂತಾರ. ಚೀಲ ಅಂದ್ರ ಆಟ, ಕ್ವಿಂಟಲ್ ಅಂದ್ರ ಆಟ. ನಮಗೆ ಕ್ವಿಂಟಲ್ ಅನ್ನೋದಕ್ಕಿಂತ ಚೀಲ ಅಂದ್ರೆ ರೂಢಿ. ಐದು ಕ್ವಿಂಟಲ್ ಅಂದ್ರ ಅದು ಇಡೀ ರಾಜ್ಯದ್ದು ಎಲ್ಲಾ ರೈತರದು. ಅದ್ನೇನ್ರ ಹಾವೇರಿಗೆ ಅವ್ರಿಗೆ ಲೆಕ್ಕ ಮಾಡಕ್ ಕೊಟ್ಟಿದ್ರ ನಾವು ಐದೈದು ಕೆಜಿ ಕೊಟ್ಟಂಗ ಆಕೈತಿ. ಕ್ವಿಂಟಲ್ ಅಲ್ಲ, ಐದೈದು ಕೆಜಿ ಕೊಟ್ಟಂಗ ಆಕೈತಿ. ನಮ್ಮ ಜಿಲ್ಲೆ ಒಳಗ ಹನ್ನೆರಡು ಲಕ್ಷ ಮೆಟ್ರಿಕ್ ಟನ್ ಉತ್ಪಾದನೆ ಆಗೈತಿ ಗೋವಿನ ಜೋಳ. ಹನ್ನೆರಡು ಲಕ್ಷ ಮೆಟ್ರಿಕ್ ಟನ್ ಆದ್ರ ಹದಿನೇಳು ಸಾವಿರ ಮೆಟ್ರಿಕ್ ಟನ್ ಅಂತ ತಗಂತವೆ ಅಂತ ಹೇಳ್ಯಾರ. ಅವ್ರ ಆರ್ಡರ್ನ್ಯಾಗ ಹೇಳ್ಯಾರಂಗ ಹದಿನೇಳು ಸಾವಿರ ಹಾವೇರಿಯವ್ರದ್ದು. ಹಂಗಾರ ಹಾವೇರಿಯಾಗ ಹೆಚ್ಚಾಗೈತಿ, ನಾ ಎಲ್ಲೇ ಒಂದ್ ಎರಡು ಲಕ್ಷ ಮೂರ್ ಲಕ್ಷ ತಗಂತಾರ ಹಾವೇರಿಯಾಗ ಅಂತ ನಾ ಅನ್ಕೊಂಡಿದ್ದೆ. ಜಿಲ್ಲಾಧಿಕಾರಿಗಳು ಬಂದು ಬರೇ ಮೂರು ಫ್ಯಾಕ್ಟ್ರಿ ಡಿಸ್ಟಿಲರಿ ಕಡೆ ಅಗ್ರಿಮೆಂಟ್ ಮಾಡೈತಿ. ಅವ್ರು ಮೂವರು ಸೇರಿ ಹದಿನೇಳು ಸಾವಿರ ಮೆಟ್ರಿಕ್ ಟನ್. ಅದ್ರಾಗೂ ಹನ್ನೆರಡು ಸಾವಿರ ಒಪ್ಪಂದ ಐತಲ್ಲ, ಅವ ಇನ್ನೂ ಒಪ್ಪಲ್ಲ ಅಂತ ಎರಡೆರಡು ಸಾವಿರದ ಒಪ್ಪ್ಯಾನ. ಅವ ಒಂದ್ ಎರಡ್ ಸಾವಿರ ಅಂದ್ರೂ ಆರ್ ಸಾವಿರ. ಅದಕ್ಕ ಇವ್ರೇನ್ ಸರ್ಕಾರ ಆರ್ಡರ್ ಮಾಡೈತಿ, ಇವ್ರೇನ್ ತೀರ್ಮಾನ ಮಾಡೈತಿ, ಇದು ನನ್ನ ರೈತ ಸಂಘ ಪೂರ್ಣವಾಗಿ ಖಂಡಿಸ್ತವಿ, ತಿರಸ್ಕಾರ ಮಾಡ್ತವಿ. ಇದು ನಾಮಕಾವಸ್ತಿ. ಈ ಹಾಳಿಯನ್ನ ನಾವು ಇವತ್ತ ಬೆಂಕಿಗೆ ಹಾಕಿ ಸುಡೋದ್ರ ಮುಖಾಂತರ ಇದನ್ನ ವಿರೋಧ ವ್ಯಕ್ತಪಡಿಸ್ತೇವೆ. ಯಾಕಂದ್ರೆ ನಮಗೆ ಇದರ ಅವಶ್ಯಕತೆ ಇಲ್ಲ. ಮುಂದಿನ ಹೋರಾಟದ ಬಗ್ಗೆ ನಾವ್ ಏನ್ ಮಾಡ್ತೇವೆ ಅನ್ನೋದನ್ನ ನಮ್ಮ ಅಧ್ಯಕ್ಷರು ಹೇಳ್ತಾರೆ. ನಾನು ಇಲ್ಲಿ ಒಟ್ಟ ಆಗಿದ್ದ ಅಟ್ಟ ಹೇಳೇನಿ. ಮುಂದಿನ ಹೋರಾಟದನ್ನ ನಮ್ಮ ಅಧ್ಯಕ್ಷರು ನಾವು ಇಲ್ಲಿಂದ ಎದ್ದು ಎಲ್ಲಿಗೆ ಹೋಗ್ತೇವೆ ಅನ್ನೋದನ್ನ ಹೇಳ್ತಾರೆ.
ಈ ಸರ್ಕಾರದ ಖರೀದಿ ಕೇಂದ್ರ ತೆರಿಬೇಕು, ಬೆಳೆ ನಷ್ಟ ಪರಿಹಾರ ಕೊಡಬೇಕು.
ದುಬಾರಿ ವಿದ್ಯುತ್ತನ್ನ ರೈತರಿಗೆ ಕೊಡಬಾರ್ದು ಅಂತಕ್ಕಂಥ ಮೂರೇ ಮೂರು ಬೇಡಿಕೆಯನ್ನು ಇಟ್ಕೊಂಡು ಇವತ್ತು ಇವತ್ತು ಎಂಟನೇ ದಿವಸ ನಾವು ಅಹೋರಾತ್ರಿ ಧರಣಿಯನ್ನ ನಡೆಸ್ತಾ ಇರೋದು. ಬಹುತೇಕ ನಮ್ಮ ರಾಜ್ಯದ ರಾಜಕಾರಣಿಗಳು, ಪಾರ್ಲಿಮೆಂಟ್ನಲ್ಲಿರೋರು ನಮ್ಮ ಬಗ್ಗೆ ಪ್ರೀತಿ, ಗೌರವ ಮತ್ತು ಮನುಷ್ಯತ್ವ ಏನಾದರೂ ಇದ್ದಿದ್ರೆ ನಮ್ಮನ್ನ ಕಡ್ಡಾಯ ಮಲಗಿಸಬಾರ್ದಾಗಿತ್ತು. ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿಬೇಕು ಅಂತಕ್ಕಂಥ ಮನೋಭಾವನೆಯೂ ಅವರಲ್ಲಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರು ದೊಡ್ಡ ಶ್ರೀಮಂತರು ಬೆಳೆ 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 ಬೆಳೀತಾರೆ ಅವ್ರು ದ್ರಾಕ್ಷಿ, ಆ ಬೆಳೆ ನೀವು ಬೆಳೀರಿ ಅಂತ ಹೇಳಿದ್ರೆ ಹೊರತು ನಿಮ್ಗೆ ಗೊಂಜಾಳಗಳ ಹೆಂಗ್ ತಗೋಬೇಕು, ಯಾ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾನೆ, ಈ ರೀತಿ ನಿಮ್ಮ ರಕ್ಷಣೆ ಮಾಡ್ತಾನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಲ್ಲ. ಬೊಮ್ಮಾಯಿಯವರು ನಮ್ಮ ಪರವಾಗಿ ಪ್ರತಿಭಟನೆಯನ್ನು ಮಾಡಕ್ ಬಂದಿದ್ರು. ಅವರು ಕೂಡ ಆಟಗೋಡಿ ಮೇಲೆ ದೀಪ ಇಟ್ಟಂಗೆ ಮಾಡಿ ಮತ್ತು ರಾಜ್ಯ ರಾಜ್ಯದ ಮೇಲೆ ಬಟ್ಟಿಟ್ಟು ಹೋದ್ರು ಕೊಟ್ಟದ್ದು. ಇದರಿಂದ ರೈತರಿಗೆ ನ್ಯಾಯ ಸಿಗೋದಿಲ್ಲ ಅನ್ನೋದು ಸ್ಪಷ್ಟವಾಗೈತಿ. ನಾವು ಬೆಳೆದ ಮೆಕ್ಕೆಜೋಳವನ್ನ ತಕ್ಷಣ ಯಾ ಏನು ಆದೇಶ ಮಾಡಿದಾರೆ ಅದನ್ನ ಸುಡೋದ್ರ ಮುಖಾಂತರ ಇವತ್ತು ನಾವು ವಿರೋಧ ಮಾಡ್ತೇವೆ. ನಾವು ಇವತ್ತಿಂದ ಇಲ್ಲಿ ಗಟ್ಟಿಯಾಗಿ ಮಲಗೋದಲ್ಲ ನಮ್ಮ ರೈತರು ಯಾರು. ಎಂಟನೇ ತಾರೀಕು ಹೆದ್ದಾರಿ ಬಂದ್ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ನಿರ್ಣಯ ತಗೊಂಡಿದ್ದೀವಿ. ಮೋಟೆಬೆನ್ನೂರ್ ಹತ್ರ ನಾವು ರೋಡಿಗೆ ಎತ್ತು, ಚಕ್ಕಡಿ, ದನ, ಟ್ರ್ಯಾಕ್ಟರ್ ಮುಖಾಂತರ ಇವತ್ತು ಆ ಹೆದ್ದಾರಿಯನ್ನ ಬಂದ್ ಮಾಡ್ತೇವೆ. ಅವರು ಸರ್ಕಾರಕ್ಕೆ ತಾಕತ್ತಿದ್ರೆ ಅಥವಾ ರೈತರನ್ನ ಅರೆಸ್ಟ್ ಮಾಡ್ಬೇಕು ಅನ್ನೋದು ಏನಾದ್ರು ಹುನ್ನಾರ ಮಾಡಿದ್ರೆ ಅವರು ನಮ್ಮ ತಗೊಂಡೋಗಿ ಜೈಲಿಗೆ ಹಾಕ್ಲಿ, ನಾವು ತಯಾರಿದೀವಿ. ಎಂಟನೇ ತಾರೀಕು ಎಲ್ಲ ರೈತರು ಅವತ್ತು ಹೆದ್ದಾರಿ ತಡೆ ಚಳವಳಿಯಲ್ಲಿ ಭಾಗವಹಿಸಬೇಕು. ಇವತ್ತಿನ ಈ ಮಾಧ್ಯಮದ ಮುಖಾಂತರ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಏನೋ ಅಲಟೋಪಿ ಕೆಲಸ ಮಾಡಿದ ರೀತಿ ನಮ್ಮನ್ನು ಇಲ್ಲಿ ಮಲಗಿಸಿ ಮೋಜು ಮಸ್ತಿ ಮಾಡ್ಕೊಂತ ಇವತ್ತು ಆ ಎಂಟನೇ ತಾರೀಕು ಬೆಳಗಾವಿ ಅಧಿವೇಶನಕ್ಕೆ ಬರ್ತಾ ಇದಾರೆ ಉತ್ತರ ಕರ್ನಾಟಕ. ಇವನು ಯಾವನು ಅಲ್ಲಿ ಇರಂಗಿಲ್ಲ, ನಮ್ಮವರು ಗೋವಾದಾಗ ಇರ್ತಾರ. ಇಲ್ಲಿ ಉತ್ತರ ಕರ್ನಾಟಕದ ಮಳೆ ಹೆಂಗೈತಿ, ಬೆಳೆ ಹೆಂಗೈತಿ, ಏನ್ ನಷ್ಟ ಆಗದಾರ, ಏನ್ ಕಷ್ಟ ಆಗದಾರ ಅಂತಕ್ಕಂಥದ್ದು ಆ ಅರಿವು ಆ ಶಾಸಕರಿಗೆ ಇಲ್ಲೇ ಇಲ್ಲ. ನಿಮ್ಗೆ ಹೇಳ್ತಾನೆ, ಎಂಟು ದಿವಸ ಮಲಗಿದ್ರು ಆಡಳಿತ ಮಾಡ್ತಕ್ಕಂಥ ಒಬ್ಬ ಶಾಸಕರು ಬಂದು ನಮ್ಮನ್ನು ಮಾತಾಡ್ಸಲ್ಲ ಅಂದ್ರೆ ಇವ್ರನ್ನ ಇನ್ನ ಇನ್ನು ಎರಡೂವರೆ ವರ್ಷ ಆಯ್ತು ಇವ್ರು ಗುಡ್ಜಾಪಿ ಕಟ್ಟಿಸ್ತೇವೆ ನಾವು, ಬಿಡೋದಿಲ್ಲ. ಇವ್ರು ಏನ್ ಹುಡುಗಾಟ ಮಾಡಿದಾರೆ ಇವ್ರು ನಿಮ್ ನಿಮ್ ಕೇಳಕ್ ಪ್ರಶ್ನೆ ಉತ್ತರ ಹೇಳಕ್ ಆಗಲ್ಲ ಅಂತಕ್ಕಂಥ ಮಾತು ಹೇಳ್ತಾರ. ಅಂದ್ರೆ ನಾವು ರೈತರ ಮಕ್ಕಳು, ನಾವು ಮಣ್ಣಾಗ ಎದ್ದು ಬಂದಾವಿ, ಧೂಳ್ದಾಗ ಎದ್ದು ಬಂದಾವಿ ಅಂದಾರಲ್ಲ, ಇದನ್ನು ನೀನು ಧೂಳ್ದಾಗ ಎದ್ದು ಬಂದ ಪಕ್ಷ ನಾವು ಮಾಡ್ಬೇಕಾಯ್ತು. ಅವತ್ತಿನ ಎಂಟನೇ ತಾರೀಕಿನ ಚಳವಳಿಯಲ್ಲಿ ನಾವು ರೈತರು ಏನು ಅನ್ನೋದು ತೋರಿಸ್ಬೇಕಾಗತಿ. ಆ I I ಐದೈದು ಕ್ವಿಂಟಲ್ ಜೋಳವನ್ನ ತಗೊಳ್ಳೋದನ್ನ ತಿರಸ್ಕಾರ ಮಾಡ್ತೇವೆ. ಅದನ್ನ ಗೊಂಜಾಳ ಬೇಡದಲ್ಲ ಅಂತ ತಿಳ್ಕೊಂಡು ನಾವು ನಾವು ಯಾವ ಖರೀದಿ ಕೇಂದ್ರಕ್ಕೂ ಒಯ್ಯಲ್ಲ. ತಗೊಳಂಗಿದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಲ್ ಎಲ್ಲ ರೈತರು ತಗೋಬೇಕು ಒಂದು ಎಕರೆಗೆ. ಇಲ್ಲ ಅಂದ್ರೆ ಈ ಆದೇಶವನ್ನು ತಿರಸ್ಕಾರ ಮಾಡಿ ನಾವು ಹೋರಾಟವನ್ನ ತೀವ್ರಗೊಳಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.